ಹಾಯ್ ಹಲೋ ಎಲ್ರಿಗೂ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಆ್ಯಕ್ಚುಲಿ ಹೊಲದ ಹತ್ರ ಬಂದಿದ್ವಿ. ಸೊ ಸ್ವಲ್ಪ ಕೆಲಸ ಇತ್ತು ಅಂತ, ಅಂದರೆ ಲೋಹಿತ್ ಅವರು ಸ್ವಲ್ಪ ಬ್ಯಾಂಗ್ಳೂರ್ ಹೋಗಿದ್ರಲ್ಲ, ಸೊ ಹಾಗಾಗಿ ಸ್ವಲ್ಪ ಜೆಟ್ಟೆಲ್ಲ ಜೋಡ್ಸ್ ಹೋಗಬೇಕಿತ್ತು. ನಮ್ಮನೆ ಹೊಲ ಇದು, ಜೋಳ ಹಾಕಿದ್ವಿ, ಹಾಗಾಗಿ ಸ್ವಲ್ಪ ಜೆಟ್ ಜೋಡ್ಸೋಗೋಣ ಅಂತ ಬಂದಿದ್ವಿ. ಸೊ 11 o'clockಗೆ ಲೈನ್ ಕೊಡ್ತಾರೆ, ಅಂದರೆ ಬಾವಿದು ಲೈನು ನೀರಿಂದು. ಇವಾಗ ಆನ್ ಮಾಡಿ ನೋಡಿದ್ವಿ, 4 ಜೆಟ್ ಹೊಡಿತಿತ್ತು, ಇನ್ನೊಂದು ಹೊಡಿತಿರ್ಲಿಲ್ಲ. ಸೊ ನಮ್ಮ ಅಣ್ಣ ಅಲ್ಲಿ ಇನ್ನೊಂದು ಚೆಕ್ ಮಾಡ್ಕೊಂಬರ್ತೀನಿ ಅಂತ ಹೋಗಿದ್ದಾನೆ. ಆ್ಯಂಡ್ ಆ್ಯಕ್ಚುಲಿ ತುಂಬ ಸ್ಪೆಷಲ್ ಅನಿಸುತ್ತೆ ಹೊಲ್ದ ಹತ್ರ ಇವತ್ತು ಇಂಟ್ರೋ ತಗೊಳ್ತಿರೋದು. ತುಂಬ ದಿನ ಬರ್ತಾ ಇರ್ತೀವಿ, ಆದರೆ ಯಾವುದೇ ರೀತಿ ವಿಡಿಯೋ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಸೊ ಆ್ಯಂಡ್ ಇವತ್ತು ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ ಅಂದ್ಕೊಳ್ತಿದ್ದೀನಿ. ಸ್ವಲ್ಪ ಬ್ರೈಡಲ್ ಅಂದರೆ makeup ಆರ್ಡರ್ಸ್ಗೆ ಆ್ಯಂಡ್ ಕೆಲವೊಬ್ಬರು ನಾನ್ ಬ್ರೈಡಲ್ಗೆಲ್ಲನೂ ನನ್ನ ಹತ್ರ ಜ್ಯುವೆಲ್ರಿ ರೆಂಟಿಗೆ ಕೇಳಿದರು. ಸೊ ಕೆಲವೊಂದು ಜ್ಯುವೆಲ್ರಿನ ಶಾಪ್ ಮಾಡ್ಕೊಂಬರೋಣ ಅಂತ ಬ್ಯಾಂಗ್ಳೂರ್ಗೆ ಹೋಗಿ ನೋಡೋಣ, ಚಿಕ್ಕಪೇಟೆ, ಮಲ್ಲೇಶ್ವರಂ ಎಲ್ಲಿಗಾದರೂ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಲೋಯಿ ಅವರ ಫ್ರೆಂಡ್ ಅವ್ರ ಫ್ಯಾಮಿಲಿ ಜೊತೆ ಹೋಗೋಣ ಅಂತ ಪಾಪುನ್ನು ಕರ್ಕೊಂಡು, ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಆ್ಯಂಡ್ ಅಲ್ಲಿ ನಮ್ಮ ಮಾಮರ ಮನೆಗೆ ಹೋಗಬೇಕು ಅಂತಿದ್ದೀನಿ. ಒಂದು 2 ಡೇಸ್ ಲೋಹಿಯವ್ರ ಫ್ರೆಂಡ್ ಮನೇಲಿದ್ದು ಕರ್ಕೊಂಡು ಹೋಗೋದೇ ದೊಡ್ಡ, ತುಂಬ ಅಂದರೆ ತುಂಬ ದೊಡ್ಡ ತಲೆನೋವು ಅನ್ನೋದಕ್ಕಿಂತ ತುಂಬಾ ಕಷ್ಟ ಅವ್ನು ಹಿಡ್ಕೊಂಡು, ಲಗೇಜೆಲ್ಲ ಇರುತ್ತೆ. ಸೊ ಹಾಗಾಗಿ ಅವರೆಲ್ಲ ಕಾರಲ್ಲಿ ಹೋಗ್ತಾರೆ, ಸೊ ಅವ್ರ ಜೊತೆ ಹೋಗಬೇಕು ಅಂತ. ಹಾಗಾಗಿ ಹೊಲ್ದ ಹತ್ರ ಬಂದಿದ್ವಿ. ಸ್ವಲ್ಪ ತೊಗರಿಕಾಯಿ ಎಲ್ಲ ಇತ್ತು, ಅದೇನಷ್ಟು ಚೆನ್ನಾಗಿಲ್ಲ. ಲಾಸ್ಟ್ ಟೈಮ್ ಬಂದು ಕುಯ್ಕೊಂಡು ಹೋಗಿದ್ವಿ, ತುಂಬ ಅದೆಲ್ಲ ಫುಲ್ ಹುಳ ಆಗಿತ್ತು. ಇವಾಗೆಲ್ಲ ಸೂಡ್ರು ಅಂದರೆ ಬೆಳಗಿನ ಟೈಮಲ್ಲಿ ಇವಾಗ ಮಂಜೆಲ್ಲ ಚಳಿಗೆ ಬೀಳುತ್ತಲ್ಲ, ಆ ಥರದ್ದೆಲ್ಲ ಬಿದ್ದರೆ ತೊಗರಿಕಾಯಿಗಳ್ದೆಲ್ಲ ಹುಳ ಆಗ್ಬಿಡುತ್ತಂತೆ ಹಂಗಂತ ಇದ್ರು ಲಾಸ್ಟ್ ಟೈಮೆಲ್ಲ ಮನೆ ಹತ್ರ. ಇವಾಗ ಚೆಕ್ ಮಾಡೋಕ್ಕೆ ಅಂತ ನಮ್ಮ ಅಣ್ಣ ಹೋಗಿದ್ದಾನೆ. ಇವಾಗ ಆನ್ ಮಾಡಬೇಕು ಗೇಟ್ ವಾಲ್ನ ನಾನು. ಬಂತಾ? ಹಾಂ, ಇವಾಗ ನೋಡಿ ಹೊಡಿತಾ ಇದೆ ನೀರು ಚೆನ್ನಾಗಿ. ಅದು ಒಂದು ಲಾಸ್ಟ್ ಒಂದು ಜೆಟ್ ಯಾಕೋ ಸ್ವಲ್ಪ ಮಣ್ಣೆಲ್ಲ ಕಟ್ಕೊಂಡಂಗೆ ಆಗಿತ್ತು ಅನಿಸುತ್ತೆ. ಆ್ಯಂಡ್ ಪೈಪ್ ತುಂಬ ನೀರು ಪ್ರೆಷರ್ದಕ್ಕೆ ಹೊಡಿತಾ ಇರಲಿಲ್ಲ ಜೆಟ್ಟು. ಹಾಗಾಗಿ ನಮ್ಮ ಅಣ್ಣ ಚೆಕ್ ಮಾಡೋಕೆ ಹೋಗಿದ್ದ. ಇವಾಗ ನೋಡಿ ಹೊಡಿತಾ. ನಾನೇ ಹ್ಯಾಟ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾನೇ ಇಲ್ಲ, ತುಂಬ ಬಿಸಿಲಿತ್ತಲ್ವ, ಹಂಗಾಗಿ ಸಣ್ಣ ಟ್ಯಾನ್ ಆಗುತ್ತೆ ಅಂತ. ಯೂಶ್ವಲಿ ನಾನು ಬಂದಾಗೆಲ್ಲ ಹ್ಯಾಟ್ ಹಾಕ್ಕೊಂಬರ್ತೀನಿ. ಇವಾಗ ಸನ್ಸ್ಕ್ರೀನು ಹಾಕಿಲ್ಲ, ನೀರು ಬಂದೋಯ್ತು. ಅವಾಗೆಲ್ಲ ಚಿಕ್ಕ ಮಕ್ಕಳಲ್ಲಿ ನಮ್ಮ ಅಪ್ಪಾಜಿಯವ್ರ ಜೊತೆ ಎಲ್ಲ ಹೊಲದ ತುಂಬ ಬರ್ತಿದ್ವಿ, ಇವಾಗಿನ ಕಮ್ಮಿ. ಬಟ್ ಇವಾಗ ಬರ್ತಿರ್ತೀನಿ ಲೋಹಿಯವರಿದ್ದ ಏನಾದ್ರು ಕೆಲಸ ಇದ್ದರೆ ಅಷ್ಟೇ, ಅದು ಬಿಟ್ಟರೆ ಬರೋಲ್ಲ. ಅವಾಗೆಲ್ಲ ಜೆಟ್ಟಲ್ಲೆಲ್ಲ ನೆನೆತಾ ಇದ್ವಿ, ಒಂಥರ ಚೆನ್ನಾಗಿರೋದು. ಆ್ಯಂಡ್ ನಮ್ಮ ಅಪ್ಪಾಜಿ ಏನು ಕೆಲವೊಂದು ಸತಿ ಬೇಸಾಯ ಎಲ್ಲ ಮಾಡುವಾಗ ಮರ ಥರದ್ದು ಕೂರಿಸ್ಕೊಳ್ತಾರೆ, ಅದ್ರ ಮೇಲೆ ಕುತ್ಕೊಂಡು ಚೆನ್ನಾಗಿ ಮಜಾ ಮಾಡ್ತಿದ್ವಿ. ಇವಾಗ ಎಲ್ಲ ಹೊಲ್ದ ಹತ್ರ ಬರೋದೇ ಕಮ್ಮಿ, ಬಂದ್ರೂ ಆವಾಗಿನ ಒಂದು ಜೋಶೇ ಇರೋಲ್ಲ. ಸೊ ಜೆಟ್ ಹೊಡಿತಾ ಇದೆ, ನೀರು ಇವಾಗ ಬರುತ್ತೆ, ನನ್ನ ಮೇಲೆ ಬೀಳುತ್ತೆ. ಹೋಗಿಬಿಟ್ಟು ಇವಾಗ ಮನೆಗೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ತಾರೇನೋ ನೋಡಬೇಕು. ಆ್ಯಂಡ್ then ನಾನು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಬೇಕು. ನೈಟ್ ತುಂಬ ಹೆಡ್ಡೇಕಿತ್ತು ಅಂತ ಹೇರಿಗೆಲ್ಲ ಆಯಿಲ್ ಅಪ್ಲೈ ಮಾಡ್ಕೊಂಡು ಮಲಗಿದ್ದೆ. ಆ್ಯಂಡ್ ಕೆಲವೊಂದು ನಿನ್ನೆ ನಮ್ಮ ಊರಿಗೇ ಬಂದಿದ್ದರು, ಅಂದರೆ ಕುರ್ತಾ ಟಾಪ್ಸು ಮತ್ತು ಪೆಟಿಕೋಟ್ಸ್ ಎಲ್ಲ, ಲೆಗ್ಗಿನ್ಸ್ ಎಲ್ಲ ಮಾರೋದಕ್ಕೆ ಅಂತ. ಅದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯಿಂದನೇ ಕಳಿಸಿರ್ತಾರೆ ಅಂತ ಹೇಳಿದ್ರು. ಅದು ಖುಷಿ ಬ್ರ್ಯಾಂಡು, ತುಂಬ ಚೆನ್ನಾಗಿದೆ. ಕೆಲವೊಂದು Tops ತೊಗೊಂಡಿದ್ದೀನಿ, ನಮ್ಮ ಅಮ್ಮನ ಹತ್ರ ಸ್ಟಿಚ್ ಮಾಡಿಸ್ಬೇಕು. ನನ್ನ ಸೈಜಿಗೆಲ್ಲ ಕರೆಕ್ಟಾಗಿ ಸಿಗೋದೇ ಇಲ್ಲ ಬಿಡಿ, ಯಾಕೆಂದರೆ ಅಷ್ಟೊಂದು ಝೀರೋ ಸೈಜ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ನೆಕ್ಸ್ಟು ಇನ್ ಕೇಸ್ ತೊಗೊಂಡೋದ್ರೆ ಬ್ಯಾಂಗ್ಳೂರ್ಗೆ ಒಂದು 2 ಸೆಟ್ಸ್ ಹೊಸ ತೊಗೊಂಡೋಗೋಣ ಅಂತಿದ್ದೀನಿ. ಇಲ್ಲ ಇರೋದನ್ನ ಇಟ್ಕೊಂಡು ಹೋಗ್ಬಿಡ್ತೀನಿ, ಹೆಂಗೆ ಪಾಪ ಇರ್ತಾನಲ್ಲ. ಸೊ ಹಾಗಾಗಿ ಇವಾಗ ಹೋಗಿ ನಾನು ಸ್ವಲ್ಪ, ಅವರು ಸಂಜೆ ಹೆಂಗೆ ಹೊರಡೋದು ಅಂತ ಹೇಳಿದ್ದಾರೆ. ಸೊ ಪ್ಯಾಕೆಲ್ಲ ಮಾಡಿಕೊಂಡು ಲಗೇಜು ಫ್ರೆಶ್ ಅಪ್ ಆಗಬೇಕು. ಬೆಳಗ್ಗೆ ಪಲಾವು ಮತ್ತು ಮೊಸರು ಗೊಜ್ಜು ಮಾಡಿದ್ದೆ, ಅದೇ ಇದೆ ಊಟಕ್ಕೆ. ಇವಾಗ ಹೊಲದತ್ರದಿಂದ ನಾನು ನಮ್ಮಣ್ಣ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ ನಾನು. ಓಕೆ, ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ.
ಇದೊಂಥರ ಗಿಡ ತುಂಬ ಡಿಫ್ರೆಂಟ್ ಅನ್ನಿಸ್ತಿತ್ತು. ಚಿಕ್ಕ ಚಿಕ್ಕ ಪರ್ಪಲ್ ಶೇಡಲ್ಲಿ ಹೂವುಗಳಿತ್ತು, ತುಂಬ ಚೆನ್ನಾಗಿತ್ತು ನೋಡಿ. ಈ ಥರದ್ದೆಲ್ಲ ಆವಾಗೆಲ್ಲ ಜಾಸ್ತಿ ಬೆಟ್ಟ ಗುಡ್ಡ ಆ ಥರದ ಹತ್ರನೇ ಅಲ್ವಾ. ನಮ್ಮನೆ ಹೊಲ್ದ ಹತ್ರ ಸ್ವಲ್ಪ ಲೈಕ್ ಆ ರೀತಿ ತುಂಬ ಬಂಡೆಗಳು ಆ ಥರದ್ದೆಲ್ಲ ಇದೆ ಏರಿ ಹತ್ರ. ಸೊ ಹಾಗಾಗಿ ಅಲ್ಲಿ ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಫೈನಲಿ ಜೆಟ್ಟೆಲ್ಲ ಜೋಡಿಸಾಯ್ತು, ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಒಂದು ಜೆಟ್ಟು ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ, ನಮ್ಮ ಅಣ್ಣ ರಿಪೇರಿ ಮಾಡಿಬಿಟ್ಟು ಸರಿಯಾಗಿ ಹಾಕಿ ಮತ್ತೆ ಬಂದ. ಸೊ ಇವಾಗ ಮನೆಗೆ ಹೊರಟಿದ್ದೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಎಲ್ಲ ಬಂದು ನಾನು ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹಾಗೆ ಸಿಂಪಲ್ ಜಸ್ಟ್ ರೆಡಿ ಆಗಿದ್ದೀನಿ ಅಷ್ಟೇ. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ, ಸಂಜೆ ಆಗುತ್ತೆ. ಇವನು ನೋಡಿ, ನಾನು ಹೊರಡೋ ಬಿಸಿಲಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇದು ಮಾಡ್ತಿದ್ರೆ ಕೆಲಸ ನೋಡಿ ಹೆಂಗೆ ಕೊಡ್ತಾನೆ, ಎಲ್ಲ ತೆಗ್ದಾಕೊಂಡು ಕೂತಿದ್ದಾನೆ. ಮೋಕ್ಷಿತ್, ಏನು ಮಾಡ್ತಿರೋದು ಕೆಲಸ ನೀನು? ಹಾಂ, ಏನು ಕೆಲಸ ಮಾಡ್ತಿರೋದು? ನೋಡಿ, ಹಿಂಗೆ ಎಲ್ಲ ಅಡುಗೆ ಮನೆಗೆ ಬರೋದು, ಎಲ್ಲ ಬಿಸಾಡೋದು. ನಾನು ಎಷ್ಟೋ ಒಂದಿನ ಮೇಲೆಲ್ಲ ಇಟ್ಕೊಂಡಿದ್ದೀನಿ ಸಿಗಬಾರ್ದು ಅಂತ, ಎಲ್ಲದನ್ನು ಬಂದು ಇದೇ ರೀತಿ ಮಾಡ್ತಾನೆ ಅವನು. ಅಮ್ಮ ಕೆಲಸ ಮಾಡಲಿ ಮತ್ತೆ ಮತ್ತೆ ಅಂತ ಅಲ್ವಾ, ಅಮ್ಮ ಕೆಲಸ ಮಾಡಲಿ ಮತ್ತೆ ಮತ್ತೆ ಅಂತ. ಒಂದೇ ಒಂದನ್ನು ಸುಮ್ಮನೆ ಬಿಡಲ್ಲ, ಎಲ್ಲದನ್ನು ಹೇಳ್ದಾಕ್ತಾನೆ. ನಾನು ಮತ್ತೆ ಮತ್ತೆ ತುಂಬಿಟ್ಟಂಗೆ. ಏನು ಏನು ಹೇಳು, ಏನು ಏನು ಹೇಳು, ಏನು ಹೇಳಪ್ಪ ಇಲ್ಲಿ, ಏನು ಹೇಳು? ಬೇಡ, ಮತ್ತೆ ತೆಗಿಬಾರ್ದು, ಅಲ್ಲಿ ಬರ್ತಾನೆ ಗೊಗ್ಗಯ್ಯ. ಗೊಗ್ಗಯ್ಯ ಬರ್ತಾನ, ಗೊಗ್ಗಯ್ಯ ಬರ್ತಾನೆ, ಇಟ್ಕೊಂಡು ಹೋಗಕ್ ಮೋಕ್ಷಿನ. ಹಿಂಗೆ ಫುಲ್ಲು ಬರೀ ಇದೇ ಕೆಲಸ ಕೊಡ್ತಾನೆ. ನಾನು ಎಷ್ಟು ಸಲನೂ ನೀಟಾಗಿ ಜೋಡಿಸಿದ್ರು ಮತ್ತೆ ಅದೇ ಪೊಸಿಷನಿಗೆ ತಂದಿಟ್ಟಿರ್ತಾನೆ. ಸುಮ್ಮನೆ ಜೋಡ್ಸೋಕ್ಕೆ ಹೋಗ್ಬಾರ್ದು ಮಕ್ಕಳಿದ್ದಾಗ ಅನ್ಸುತ್ತೆ. ಬಿಸ್ಲತ್ತಿದೆ, ಆಲ್ಮೋಸ್ಟ್ ಟೈಮು 1:30. ನಾನು ಸ್ವಲ್ಪ ಬೆಳಿಗ್ಗೆ ಪಲಾವ್ ಇತ್ತು ಅಂತ ಊಟ ಮಾಡ್ಕೊಂಡಿದ್ದೀನಿ. ಇವನೇ ತಿನ್ಸೋಕೆ ಹೋದ್ರು ತಿನ್ನಲಿಲ್ಲ, ಫೀಡಿಂಗ್ ಮಾಡಿಸಿದ್ನಲ್ಲ, ಸೊ ಹಾಗಾಗಿ ಬರೀ ಕಿತ್ತಾಡ್ತಾನೆ.
ನೋಡಿ ಹಿಂಗೆ ಅಳ್ಳೋದು. ಹಾಂ, ಎಲ್ಲಿ ಕೊಡ್ತೀನಿ, ಎಲ್ಲಿ ಬಾ, ಕೊಡ್ತೀನಿ ಬಾ, ತಗೋ ಇಟ್ಕೊ. ಇನ್ನೇನು ಬೇಕು ನಿನಗೆ? ದಪ್ಪ ಇದೆ ಬ್ಯಾಗು, ಬಟ್ ತುಂಬ ಸಿಂಪಲ್ ಇಟ್ಕೊಂಡಿದ್ದೀನಿ ನಾನು ಕ್ಯಾರಿ ಮಾಡೋಂಗೆ. ಪಾಪುನು ಇರ್ತಾನಲ್ವ, ಸೊ ಇಟ್ಕೊಂಡೆಲ್ಲ ಓಡಾಡೋಕ್ಕಾಗಲ್ಲ. ಮುಂದೆ ಬಟ್ಟೆ, ಡೈಪರ್ಸು, ಅವ್ನ ಸಿರಪ್ಪು ಆ ರೀತಿ ಇದೆ. ನಮ್ಮ ಮಾಮರ ಮನೆಗೆ ಹೋದರೆ ನನ್ನ ಕಸಿನ್ಸ್ ಎಲ್ಲನೂ ಬಟ್ಟೆಗಳು ನನಗೆ ಆಗುತ್ತೆ. ಸೊ ಡೈಲಿ ವೇರ್ಗೆಲ್ಲ ಏನು ನಾನು ಇಟ್ಕೊಂಡಿಲ್ಲ. ಸೊ ಇವಾಗ ಆಲ್ಮೋಸ್ಟ್ 1 o'clock. ಈಗ ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿ ರೆಡಿ ಆಗಿದ್ದೀನಿ. ಅವನಿಗೆ ಸ್ವಲ್ಪ ಏನಾದರೂ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಏನಾದ್ರು ಮಾಡಿ ತಿನ್ನಿಸ್ತೀನಿ. ಒಂದೊಂದು ವಾಟ್ರ್ ಬಾಟ್ಲ್ ಇಟ್ಕೊಬೇಕು. ಆ್ಯಂಡ್ ನಾನು ನೆನ್ನೆ Tops ತೊಗೊಂಡಿದ್ದೆ ಕೆಲವೊಂದು ಅಂತ ಹೇಳಿದ್ನಲ್ಲ, ಅವನ್ನು ತೋರಿಸ್ತೀನಿ. ಅದರಲ್ಲಿ ಒಂದು 2 ಪೇರ್ಸ್ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಒಂದು ಬಂದುಬಿಟ್ಟು ಇದು ಪಿಸ್ತಾ ಕಲರ್ ತೊಗೊಂಡಿದ್ದೀನಿ ನೋಡಿ. ಇದು ಎಮ್ ಸೈಜು, ನನ್ನ ಸೈಜಿಗೆ ಸಿಗಲ್ಲ, ಬಟ್ ಕಲರ್ ಇಷ್ಟ ಆಯಿತು ಅಂತ ತೊಗೊಂಡೆ. ಸೊ ಇದೊಂದು ಟಾಪು. ಆ್ಯಂಡ್ then ಇದು ಸ್ಕೈ ಬ್ಲೂ ಅಲ್ಲಿ ಬರುತ್ತೆ. ಎಲ್ಲ ಖುಷಿ ಬ್ರ್ಯಾಂಡು, ತುಂಬ ಚೆನ್ನಾಗಿದೆ. ನಾನು ಹೊರಗಡೆ ಹೋದಾಗ ತೊಗೊಬೇಕು ಅಂತಿದ್ದೆ, ಸೊ ಹೆಂಗೋ ಮನೆ ಹತ್ರನೇ ಬಂದಿದ್ರು ಅಂತ ತೊಗೊಂಡೆ. ಸೊ ಇದೊಂದು, ಸೊ ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಬಟ್ಟೆನೂ ತುಂಬ ಸಾಫ್ಟ್ ಇದೆ ಕ್ಲಾತು. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ಪಿಂಕ್. ಇದು ಫಸ್ಟು ನಾನು ಚೂಸ್ ಮಾಡಿದ್ದು, ಬಟ್ ಮತ್ತೆ ಬೇಡ ಅಂತ ವಾಪಸ್ ಕೊಟ್ಟಿದ್ದೆ. ಬಟ್ ಸಖತ್ತಾಗಿ ಕಾಣುತ್ತೆ ಅಂತ ಇದೊಂದು ಥರ್ಡ್ ಒಂದು. ಮತ್ತು ಇದು ರೇರ್ ಕಲರ್, ರೇರಾಗಿ ಸಿಗಲ್ಲ ಅಂತ ಅಂದರು, ಅವರೇ ಕೊಟ್ಟಿದ್ದು, ನಾನು ಯಾವುದೋ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋದಾಗ. ಆ್ಯಂಡ್ ಇದೊಂದು ತೊಗೊಂಡೆ. ಎಲ್ಲ ಸೈಡ್ ಕಟ್, ನಂಗೆ ಸೈಡ್ ಕಟ್ಟೆ ಸೂಟ್ ಆಗುತ್ತೆ. ಎರಡು ಅನಾರ್ಕಲಿ ಟಾಪ್ ತೊಗೊಂಡೆ, ಬಟ್ ಅದು ಕಾಟನ್ ಮಿಕ್ಸಲ್ಲಿತ್ತು. ಆ್ಯಂಡ್ then last ಬಂತು ಇದನ್ನು ಬ್ಯಾಂಗ್ಳೂರ್ಗೆ ಇಟ್ಕೊಂಡು ಹೋಗೋಣ ಅಂತ ಇದ್ದೀನಿ. ಸೊ ಇದಂತೂ ಸಖತ್ತು ಇಷ್ಟ ಆಯಿತು ನಂಗೆ. ಡಾರ್ಕ್ ಕಲರ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಚೆನ್ನಾಗಿದೆಯಾ? ಸೊ ಇಷ್ಟು 5 Tops ತೊಗೊಂಡಿದ್ದೀನಿ, ಒಂದೆರಡು ಬ್ಯಾಂಗ್ಳೂರ್ ತೊಗೊಂಡು ಹೋಗೋಣ ಅಂತ. ಈ ಸದ್ಯಕ್ಕೆ ಸ್ಟಿಚ್ ಹಾಕ್ಸಿಲ್ಲ ಅಮ್ಮನ ಹತ್ರ, ಪಾಪುಗೆ ಇನ್ನೂ ಫೀಡಿಂಗ್ ಬಿಡಿಸಿಲ್ಲ. ಸೊ ಫೀಡಿಂಗ್ ಬಿಡಿಸಿದ ಮೇಲೆ ಸ್ಟಿಚ್ ಹಾಕ್ಸ್ಕೊಳ್ಳೋಣ ಅಂತಿದ್ದೀನಿ ಬಟ್ಟೆಗಳಿಗೆ. ಸೊ ಇವನ್ನೆಲ್ಲ ಇಲ್ಲೇ ಮನೇಲೇ ಇಟ್ಟು ಹೋಗ್ತೀನಿ. ಸದ್ಯಕ್ಕೆ ಟೈಮ್ ಇಲ್ಲ ಅಂತ ಹಿಂಗೆ ಫೋಲ್ಡ್ ಮಾಡಿ ಇಟ್ತಿದ್ದೀನಿ, ಹೆಂಗೋ ಸ್ಟಿಚಿಂಗಿಗೆ ಕೊಡಬೇಕಲ್ಲ ಅಮ್ಮಂಗೆ ಅಂತ. ಆ್ಯಂಡ್ ಈ ರೀತಿ ಆ್ಯಂಕಲ್ ಫಿಟ್ ಲೆಗ್ಗಿನ್ಸ್ ಬಂದುಬಿಟ್ಟು 150 ರುಪೀಸು, ಚೆನ್ನಾಗಿತ್ತು. ಅಂಗಡೀಲಿ ತೊಗೊಂಡ್ರೆ ಹೆಂಗೂ ಜಾಸ್ತಿ ಹೇಳ್ತಾರೆ. ಸೊ ಒಂದು 4 ಪೀಸ್ ತೊಗೊಂಡಿದ್ದೀನಿ. ವೈಟು, ಗ್ರೇ ಒಂದು, ಬ್ಲ್ಯಾಕ್ ಬ್ಲೂ ಒಂದು, ಮತ್ತು ಇನ್ನೊಂದು ಗೋಲ್ಡನ್ ಕಲರಲ್ಲಿ ತೊಗೊಂಡಿದ್ದೀನಿ. ಸೊ ಇದೊಂದು ಬ್ಯಾಗ್ ಇಟ್ಕೊಂಡು ಹೋಗೋಣ ಅಂತ. ಪಾಪುಗೆ ಎಮರ್ಜೆನ್ಸಿಗೆ ಏನಾದರೂ ಬಾಟಲ್ ಎಲ್ಲ ತೊಗೊಳೋದಾದರೆ ನೋಡಿ ಬಂದ ಹಿಂದ್ಗಡೆ. ಏನು ತಗೊಂಬಂದ್ರಿ? ಅವನಿಗೆ ಯಾಕೋ ಸ್ವಲ್ಪ ಕೋಲ್ಡ್ ಥರ ಆಗಿದೆ. ಆ್ಯಂಡ್ ಇವಾಗ ಊಟ ಎಲ್ಲ ಆಯಿತು, ಅವನಿಗೂ ಆಲ್ಮೋಸ್ಟ್ ರೆಡಿ ಮಾಡಿದ್ದೀನಿ. ಅಷ್ಟೊತ್ತಿಗೆ ಬಟ್ಟೆ ಏನಾದ್ರು ಗಲೀಜು ಮಾಡ್ಕೊಂಡ್ರೆ ಅವ್ನು ಇನ್ನೊಂದು ವೇರ್ ಮಾಡ್ಕೊಂಡು ಹೋಗ್ತೀನಿ. ಸೊ ಹೊಲ್ದ ಹತ್ರಕ್ಕೆ ಹೋಗಿ ಬಂದ್ವಿ. ಸೊ ನಾನು ಆಲ್ಮೋಸ್ಟ್ ರೆಡಿಯಾಗಿದ್ದೀನಿ. ಹೇರ್ ಸ್ವಲ್ಪ ಡ್ರೈ ಮಾಡ್ಕೊಳ್ಬೇಕು. ಬೆಂಗ್ಳೂರಿಗೆ ಹೋದ್ಮೇಲೆ ನೋಡೋಣ, ಆದಷ್ಟು ಕೆಲವೊಂದು ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ ತೊಗೊಂಡು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ನೆಕ್ಸ್ಟು ಯಾವಾಗಲಾದರೂ. ಏನಕ್ಕೆ ಬೆಂಗಳೂರು ಮೇಯ್ನಾಗಿ ಹೋಗ್ತಿರೋದು ಅಂದರೆ ನಂಗೆ ಸ್ವಲ್ಪ ಜುವೆಲ್ಸ್ ಎಲ್ಲ ಕಲೆಕ್ಷನ್ಸ್ ತೊಗೊಬೇಕು. ಒಂದ್ಸಲ ಬ್ಯಾಂಗ್ಳೂರು ಚೆಕ್ ಮಾಡೋಣ, ಈ ರೀತಿ ನಮ್ಮ ಬಡ್ಜೆಟ್ ವೈಸೆಲ್ಲ ಸಿಗುತ್ತೆ ಅಂತಾರಲ್ಲ. ಸೊ ನನಗೆ ಆಮೇಲೆ ಕ್ವಾಲಿಟಿ ಇರೋದು ನಮಗೆ ರಿಯಲಾಗಿ ನೋಡಿ ತೊಗೊಂಡ್ರೆ ಗೊತ್ತಾಗುತ್ತೆ. ಇವಾಗ ಈ ಟಾಪ್ಸ್ಗಳು ಅಷ್ಟೇ, ಈಗ ಆನ್ಲೈನಲ್ಲಿ ಕಮ್ಮಿಗೆಲ್ಲ ಸಿಗುತ್ತೆ, ಬಟ್ ಈ ರೀತಿ ಬ್ರ್ಯಾಂಡ್ ವೈಸೇ ಟಾಪ್ ಸಿಗಲ್ಲ ಅಂತ ನಾನು ತೊಗೊಂಡೆ. ನೆಕ್ಸ್ಟು ನನಗೆ ಅಪ್ಕಮಿಂಗ್ ಮೇಕ್ ಓವರ್ಗೆಲ್ಲ ಹೋದಾಗ ಬೇಕಾಗಿರುತ್ತೆ ಅಂತ. ಇವಾಗ ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳನ್ನೂ ಹಾಕ್ಕೊಂಡು ಯೂಸ್ ಮಾಡಿದ್ದೀನಿ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ. ನನಗೂ ಬೋರಾಗಿತ್ತು, ಅವನ್ನೆಲ್ಲ ಸ್ವಲ್ಪ ಖಾಲಿ ಮಾಡೋಣ ಅಂತ ಇವಾಗ ಇವು ಹೊಸ್ದಾಗಿ ತೊಗೊಂಡಿದ್ದೀನಿ. ಏನು ತರ್ತಿರೋದು ಹುಡುಗಿನ? ನಂದು ಏರ್ ಡಮ್ಮಿ ಎಲ್ಲ ಇಟ್ಕೊಂಡು ನಾನು ನೋಡ್ತಿದ್ದ. ಯಾಚಿನಿದು ನೋಡಿ, ಇದೇ ಕೆಲಸ, ಇವನ್ನೆಲ್ಲ ತಗೊಂಬರೋದು, ಹಿಂಸೆಯಿಂದ ಎತ್ತಿಡೋದು, ಅಲ್ಲಿ ನೋಡಿ ಅಲ್ಲಿ ಡ್ರಾ ತೆಗಿಯೋದು, ಏನೇನೋ ಕೆಲಸ ಮಾಡ್ತಾನೆ. ಇವ್ನ ಇಟ್ಕೊಳ್ಳೋದು ತುಂಬ ಕಷ್ಟ ನನಗೆ. ಅದಕ್ಕೆ ಬೆಂಗ್ಳೂರಿಗೆ ಹೋಗೋದು ಹೆಂಗಪ್ಪ ಅನ್ನೋ ಚಿಂತೆ. ಅವ್ರ ಫ್ರೆಂಡ್ಸ್ ಕಾರ್ ಇದೆಯಲ್ಲ ಅಂತ ಹೋಗ್ತಿದ್ದೀನಿ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ಲೋಹಿಯವರು ಇರಲ್ಲ ಮನೇಲಿ, ನಮ್ಮ ಮಾಮ ಅತ್ತೆ ಎಲ್ಲ ಡ್ಯೂಟಿಗೆ ಹೋದರೆ ನನ್ನ ಕಸಿನ್ಸ್ಗಳು ಹೆಂಗೆ ಮೇಂಟೈನ್ ಮಾಡೋದಪ್ಪ, ರೂಮಿಗೆ ಕೂಡ ಹಾಕ್ಕೊಂಡು ಅವನ ಮೇಲೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು ಅವನ್ನ. ನೋಡೋಣ ಹೆಂಗೆ ಹೆಂಗಿರುತ್ತೆ. ನಂಗೆ ಫಸ್ಟ್ ಟೈಮು ಪಾಪು ಕರ್ಕೊಂಡು ನಾನು ಹಂಗೆ ಹೋಗ್ತಿರೋದು. ಲೋಹಿಯವರು ಇಲ್ಲ, ನಮ್ಮಮ್ಮ ಇಲ್ಲ, ಯಾರೂ ಇಲ್ಲ ಫ್ಯಾಮಿಲಿ ಮೆಂಬರ್ಸು. ನೋಡೋಣ ಹಿಂಗೆ ಆಗುತ್ತೆ ಅಂತ. ಆ್ಯಂಡ್ ಹೋಪ್ ಇವತ್ತಿನ ವೀಡಿಯೋ ಇಷ್ಟೇ. ನಾನು ಮತ್ತೇನೂ ಎಕ್ಸ್ಟ್ರಾ ಕ್ಯಾಪ್ಚರ್ ಮಾಡ್ಕೊಳ್ಳಲ್ಲ. ನೆಕ್ಸ್ಟು ಒಂದು ವೀಡಿಯೋದಲ್ಲಿ ಸಿಗ್ತೀನಿ. ನೋಡೋಣ, ಅಲ್ಲಿ ಎಲ್ಲ shopping ಹೋದಾಗ ಆದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಏನೆಲ್ಲ ತೊಗೊಂಡೆ ಅನ್ನೋದನ್ನು ನಾನು ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಲೈಕ್ ಅಂದರೆ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಆ್ಯಂಡ್ ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ lots of love, take care, bye, thank you so much. ಇವ್ನು ನೋಡಿ, ಇವ್ನು ಏನೇನೋ ಕೆಲಸ ಮಾಡ್ತಿದ್ದಾನೆ. ನನಗೆ ಒಂದು ಬೈ ಒಂದೊಂದು ಕೆಲಸ, ಎಲ್ಲರೂ ಹೊರಟಾಗಿ ಇದೇ ಕೆಲಸ ಮಾಡ್ತಾನೆ. ಓಕೆ, ಇವಾಗ ಒಂದ್ಸಲ ಅವ್ನ ಅಮ್ಮರ ಮನೆ ಹತ್ರ ಕರ್ಕೊಂಡು ಹೋಗಿ ಬರ್ತೀನಿ. ಮತ್ತು ಅವ್ರು ಅರ್ಜೆಂಟಾಗಿ ಪಟ್ಟಂತ ಬಂದರೆ ಹೋಗೋಕ್ಕಲ್ಲ, ಅಮ್ಮನೂ ಪಾಪು ಕರ್ಕೊಂಬರ್ದಂಗೆ ಹೋಗಿದ್ದೀಯಾ ತೋರಿಸ್ದಂಗೆ ಅಂದ್ಕೊಂಬಿಡ್ತಾರೆ. ಸೊ ಹೋಗಿ ಬರ್ತೀನಿ. ಓಕೆ, ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.